ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ, ಜೂನ್ ತಿಂಗಳಲ್ಲಿ ಮೊದಲ ಪಂಚಮಿ ಯಾವಾಗ, ಸಮಯ, ತಾಂತ್ರಿಕ ಪರಿಹಾರ, ಪಂಚಮಿ ವ್ರತಾಚರಣೆಯಿಂದ ಏನೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನೋದರ ವಿವರಣೆಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ಪಂಚಮಿ ತಿಥಿ ಯಾವಾಗ ಪ್ರಾರಂಭ ಅನ್ನೋದಾದರೆ, ಜೂನ್ ಹದಿನೈದನೇ ತಾರೀಕು ಭಾನುವಾರ ಮೂರು ಗಂಟೆ ಮೂರು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ಜೂನ್ ಹದಿನಾರನೇ ತಾರೀಕು ಸೋಮವಾರ ಮಧ್ಯಾಹ್ನ ಎರಡು ಗಂಟೆಗೆ ಮುಗಿಯುತ್ತೆ. ಎರಡು ದಿನ ಪಂಚಮಿ ತಿಥಿ ಇದೆ ಈ ಸಾರಿ. ನಿಮಗೆ ಯಾವಾಗ ಸಾಧ್ಯವೋ ಅಂದರೆ ಸಂಜೆ ಪೂಜೆ ಮಾಡೋರು ಹದಿನೈದನೇ ತಾರೀಕು ಭಾನುವಾರ ಮಾಡಿ, ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋರಾದರೆ ಹದಿನಾರನೇ ತಾರೀಕು ಸೋಮವಾರ ಮಾಡಿ. ಈಗ ಪಂಚಮಿ ತಿಥಿ ಯಾವಾಗ ಅಂತ ತಿಳ್ಕೊಂಡ್ವಿ. ಪಂಚಮಿ ಆಚರಣೆಯಿಂದ ಏನೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನೋದನ್ನು ವಿಡಿಯೋದಲ್ಲಿ ಕೊನೆಯಲ್ಲಿ ತಿಳಿಸ್ತೀನಿ. ಖಂಡಿತ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲಿಗೆ ವ್ರತಾಚರಣೆಯ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ವ್ರತ ಅಂದರೆ ನಾನು ಯಾವಾಗಲೂ ತಿಳಿಸುವ ರೀತಿಯೇ, ಅಂದರೆ ಫೋಟೋ ಇದ್ದರೆ ತಾಯಿಯ ಫೋಟೋವನ್ನು ಪನ್ನೀರಿನಿಂದ ಒರೆಸಿ, ಮತ್ತು ನಾನು ಮೊದಲೇ ತಿಳಿಸಿರುವ ಹಾಗೆ ಅರಿಶಿಣದಲ್ಲಿ ಯಾವ ಯಾವ ವಸ್ತುಗಳನ್ನು ಬೆರೆಸಬೇಕು ಅಂತ. ಯಾಕೆ ಅಂದರೆ ತಾಯಿಗೆ ಸುಗಂಧ ವಸ್ತುಗಳು ಅಂದರೆ ಸುಗಂಧ ಅಂದರೆ ತುಂಬಾ ಇಷ್ಟ ಅಂತ ತಿಳಿಸಿದ್ದೀನಿ. ಹಾಗೆ ಎಲ್ಲವನ್ನು ಸಹ ಅರಿಶಿಣದ ಜೊತೆ ಮಿಕ್ಸ್ ಮಾಡಿ ನಂತರ ತಾಯಿಗೆ ಅರಿಶಿಣ ಕುಂಕುಮದಿಂದ ಅಲಂಕರಿಸಿ. ವಿಗ್ರಹ ಇರೋರಾದರೆ ಐದು ರೀತಿಯ ವಸ್ತುಗಳಿಂದ ತಾಯಿಗೆ ಅಭಿಷೇಕವನ್ನು ಮಾಡಿ. ಮತ್ತು ಹೂವು ಅಂದರೆ ನಿಮಗೆ ತಿಳಿದೇ ಇರುತ್ತೆ, ತಾಯಿಗೆ ವಾಸನೆಯುಕ್ತ ಹೂಗಳು ಅಂದರೆ ತುಂಬಾ ಇಷ್ಟ. ಮತ್ತು ಕೆಂಪು ಬಣ್ಣದ ಹೂಗಳು, ಗಣಗಳೆ ಹೂಗಳು ಇವೆಲ್ಲ ತುಂಬಾ ತಾಯಿಗೆ ಇಷ್ಟ. ಮತ್ತು ದವನ ಅಂತಾರಲ್ಲ, ಅದು ಸಹ ತಾಯಿಗೆ ತುಂಬಾ ಇಷ್ಟ. ತಾವರೆ, ಮಲ್ಲಿಗೆ ಈ ರೀತಿ ವಾಸನೆಯುಕ್ತ ಹೂಗಳು ಅಂದರೆ ತುಂಬಾ ಇಷ್ಟ. ಪ್ರಸಾದ ಅನ್ನೋದಾದರೆ ಸಿಹಿ ಗೆಣಸು, ಕಡಲೆಕಾಯಿ, ದಾಳಿಂಬೆ ಹಣ್ಣು, ಮುಖ್ಯವಾಗಿ ತಾಯಿಗೆ ಪಾನಕವನ್ನು ಇಡಿ. ಮತ್ತು ತಾಯಿಗೆ ಕುಂಕುಮದಿಂದ ಅಷ್ಟೋತ್ತರವನ್ನು ಹೇಳಿ ಅರ್ಚನೆ ಮಾಡಿ. ಇದು ಸಹ ತಾಯಿಗೆ ತುಂಬಾ ವಿಶೇಷ. ಇದರಿಂದ ತಾಯಿಯ ಅನುಗ್ರಹ ಬೇಗನೆ ನಿಮಗೆ ಪ್ರಾಪ್ತಿಯಾಗುತ್ತೆ. ನಮ್ಮ ಕಷ್ಟಗಳು ತೀರಲು ತಾಂತ್ರಿಕ ದೀಪ ಪರಿಹಾರ ಯಾವುದು ಅಂದರೆ ಬೆಟ್ಟದ ನೆಲ್ಲಿಕಾಯಿಯಿಂದ ದೀಪ ಹಚ್ಚಬೇಕು. ನಾವು ನಂಬಿದವರು ನಮಗೆ ಮೋಸ ಮಾಡ್ತಾರಲ್ಲ, ದುಡ್ಡಿಗಿರಬಹುದು, ಒಡವೆಗಿರಬಹುದು, ಅಥವಾ ನಿಮ್ಮ ನಂಬಿಕೆಗೆ ಇರಬಹುದು. ನಂಬಿಕೆ ಅನ್ನೋ ಮಾತಿಗೆ ನಾವು ದುಃಖವನ್ನು ಪಡ್ತಾ ಇರ್ತೀವಿ. ವ್ಯಾಪಾರದಲ್ಲೇ ಆಗಿರಬಹುದು, ಮನೆಯಲ್ಲೇ ಆಗಿರಬಹುದು, ನಮ್ಮ ಆತ್ಮಗೌರವಕ್ಕೆ ಧಕ್ಕೆ ಬರುವ ರೀತಿ ಇರಬಹುದು. ಅದು ಏನೇ ಇರಲಿ, ನಾವೇನೇ ಕಳ್ಕೊಂಡಿರಲಿ ಸರಿ, ಅದನ್ನು ನಾವು ಮತ್ತೆ ಹಿಂಪಡೆಯಲು ಎರಡು ಬೆಟ್ಟದ ನೆಲ್ಲಿಕಾಯಿಯನ್ನು ತಗೊಳ್ಳಿ, ಒಳಗಡೆ ಸ್ವಲ್ಪ ಅದನ್ನು ಹೋಲ್ ಮಾಡ್ಕೊಳ್ಳಿ. ಅದನ್ನು ಒಂದು ಮಣ್ಣಿನ ದೀಪದಲ್ಲಿ ಇಟ್ಕೊಳ್ಳಿ. ಹಾಗೆ ಇಡೋಕ್ಕಾದರೆ ಒಂದು ತಟ್ಟೆ ಅಂದರೆ ತಾಮ್ರದ್ದು ಹಿತ್ತಾಳೆಯ ತಟ್ಟೆಯಲ್ಲಿ ಇಡಿ. ಹಾಗಿಲ್ಲ ಅಂದರೆ ಒಂದು ದೀಪದಲ್ಲಿ ಅದನ್ನು ಬ್ಯಾಲೆನ್ಸಿಂಗ್ ಆಗಿ ಇಡಬೇಕಾಗುತ್ತೆ. ಇಟ್ಟು ಎರಡು ದೀಪಗಳನ್ನು ಇಡಬೇಕು. ಅದಕ್ಕೆ ಅರಿಶಿನ ಕುಂಕುಮಗಳನ್ನು ಹಚ್ಚಿ ತುಪ್ಪ ಹಾಕಿ ಬತ್ತಿ ಹಾಕಿ ನೀವು ತಾಯಿಯ ಮುಂದೆ ದೀಪವನ್ನು ಹಚ್ಚಿ. ಈ ದೀಪಾರಾಧನೆಯಿಂದ ವಿಶೇಷವಾದ ಫಲಗಳು ನಿಮಗೆ ತಾಯಿ ಕೊಡ್ತಾರೆ. ಮತ್ತು ತೆಂಗಿನಕಾಯಿ ದೀಪ ಹಚ್ಚುವವರು ಖಂಡಿತವಾಗಿ ತೆಂಗಿನಕಾಯಿ ದೀಪವನ್ನು ಹಚ್ಚಿ, ಮತ್ತು ಐದು ಮುಖದ ದೀಪವನ್ನು ಸಹ ಹಚ್ಚಿ, ಜೊತೆಗೆ ಈ ನೆಲ್ಲಿಕಾಯಿಯ ದೀಪವನ್ನು ಸಹ ಹಚ್ಚಿ. ತಾಯಿಯಲ್ಲಿ ಏನಂದರೆ ನಮ್ಮ ಕೋರಿಕೆಗಳು ನ್ಯಾಯಬದ್ಧವಾಗಿ ಇರಬೇಕು ಮತ್ತು ನಮ್ಮ ಪ್ರೀತಿ ತಾಯಿಯ ಮೇಲೆ ಇರ್ತೀವಲ್ಲ ಅದು ನಿಜವಾಗಿಯೂ ಸಹ ಇರಬೇಕಾಗುತ್ತೆ. ಇದು ಎರಡು ಇದ್ದರೆ ಸಾಕು, ತಾಯಿ ಓಡಿ ಬಂದು ನಮ್ಮ ಕೋರಿಕೆಗಳನ್ನು ನೆರವೇರಿಸ್ತಾರೆ. ಅದು ಏನೇ ಇರಲಿ, ಎಂತಹ ತಲೆ ಹೋಗುವ ವಿಷಯ ಇದ್ದರೂ ಸರಿ, ತಾಯಿ ಬಂದು ನಮ್ಮ ಮುಂದೆ ನಿಲ್ತಾರೆ. ಅದರಲ್ಲಿ ಯಾವ ಡೌಟು ಸಹ ನಿಮಗೆ ಬೇಡ. ಹೇಳಬೇಕಾದ ಮಂತ್ರ: ಶ್ಯಾಮಲಾಯ ವಿದ್ಮಹೆ ಹಲಹಸ್ತಾಯ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ಈ ಮಂತ್ರವನ್ನು ನೀವು ಅವತ್ತು ಎಷ್ಟು ಸಾರಿ ಸಾಧ್ಯವೋ ಅಂದರೆ ಐವತ್ನಾಲ್ಕು, ನೂರ ಎಂಟು ಈ ರೀತಿ ನಿಮಗೆ ಎಷ್ಟು ಸಾರಿ ಸಾಧ್ಯವೋ ಹೇಳ್ಕೊಳ್ಳಿ. ಅಂದರೆ ಕುಂಕುಮಾರ್ಚನೆಯನ್ನು ಮಾಡಿ, ಅದು ತುಂಬಾ ವಿಶೇಷ. ಉಪವಾಸ ಅನ್ನೋ ಮಾತಿಗೆ ಬರೋದಾದರೆ ನಿಮಗೆ ಸಾಧ್ಯವಾದರೆ ಅಂದಿನ ದಿನ ಪೂರ್ತಿಯಾಗಿ ಉಪವಾಸ ಇರಿ. ನಿಮಗೆ ಹೆಲ್ತ್ ಇಶ್ಯೂಸ್ ಇದೆ ಅಂದರೆ ಬೇಡ, ಇಲ್ಲ ಮಾಡ್ತೀನಿ ಹಾಲು ಹಣ್ಣನ್ನು ಸೇವಿಸಿ ಸಹ ನೀವು ಉಪವಾಸವನ್ನು ಮಾಡ್ಬೋದು. ಖಂಡಿತ ಹೆಲ್ತ್ ಇಶ್ಯೂಸ್ ಇದ್ದರೆ ಖಂಡಿತ ಬೇಡ. ತಾಯಿಗೆ ನಾನು ಮೊದಲೇ ತಿಳಿಸಿರೋ ಹಾಗೆ ನಮ್ಮ ಕೋರಿಕೆ ನ್ಯಾಯಬದ್ಧವಾಗಿ ಇರಬೇಕು, ನಾವು ತಾಯಿಯ ಮೇಲೆ ಇಟ್ಟಿರುವ ಪ್ರೀತಿ ನಿಜವಾಗಿ ಇರಬೇಕು, ಇದೆರಡೇ ಬೇಕಾಗಿರೋದು. ಪೂಜೆಯ ಬಗ್ಗೆ ಪೂರ್ತಿ ಮಾಹಿತಿಯನ್ನು ನಾನು ತಿಳಿಸಿದ್ದೀನಿ. ಹಾಗಾದರೆ ಈ ವ್ರತವನ್ನು ಮಾಡೋದ್ರಿಂದ ಏನೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತೆ ಅಂತ ತಿಳ್ಕೊಳ್ಳೋಣ. ಇದು ತಿಳ್ಕೊಂಡ್ರೆ ನೀವು ಖಂಡಿತವಾಗಿ ಪಂಚಮಿ ಆಚರಣೆಯನ್ನು ಮಿಸ್ ಮಾಡೋದೇ ಇಲ್ಲ. ಹಾಗೆ ತಾಯಿಯ ಶಕ್ತಿಯ ಅನುಭವ ನಿಮಗೆ ಆಗುತ್ತೆ. ಪಂಚಮಿಯನ್ನು ನಾವು ತಾಯಿಯನ್ನು ಆರಾಧಿಸೋದ್ರಿಂದ ಯಾವೆಲ್ಲ ಕೋರಿಕೆಗಳು, ಕಷ್ಟಗಳನ್ನು ಪರಿಹರಿಸ್ತಾರೆ, ನೆರವೇರಿಸ್ತಾರೆ ಅಂದರೆ ಸಂಪಾದನೆಯಲ್ಲಿ ಅಭಿವೃದ್ಧಿ, ಸಾಲದಿಂದ ಮುಕ್ತಿ ಹೊಂದಲು ದಾರಿ, ಮತ್ತು ನಾವು ಏನೇ ಮಾಡಲಿ ಹೇಗೇ ಇರಲಿ, ನೀನು ಹೀಗೆ ಹಾಗೆ ಅಂತ ಇಲ್ಲ ಸಲ್ಲದ ಆಪಾದನೆ, ನೋವು, ಕಷ್ಟಗಳನ್ನು ಕೊಡ್ತಾರಲ್ಲ ನಮ್ಮ ಶತ್ರುಗಳು, ಅವರ ಕಾಟವನ್ನು ಸಹ ನೀಗಿಸ್ತಾಳೆ. ಮತ್ತು ಮಾಟ ಮಂತ್ರ ದುಷ್ಟಶಕ್ತಿಗಳನ್ನು ಧ್ವಂಸ ಮಾಡ್ತಾರೆ. ಮುಖ್ಯವಾಗಿ ಗಂಡ ಹೆಂಡತಿ ನಡುವೆ ಇರುವ ಮನಸ್ತಾಪಗಳನ್ನು ನೀಗಿಸ್ತಾರೆ. ನಮ್ಮ ಮನೆಯಲ್ಲಿ ನಾವು ಎಷ್ಟೇ ಕಷ್ಟಗಳು ಇದ್ದರೂ ಸರಿ, ಗಂಡ ಹೆಂಡತಿ ಒಂದು ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಇದ್ದರೆ ಬೆಟ್ಟದ ಹಾಗೆ ಬರುವ ಕಷ್ಟಗಳನ್ನು ಧೂಳಿನ ಹಾಗೆ ನಾವು ಪರಿಹರಿಸ್ಕೊಳ್ಬೋದು. ಆ ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಅನ್ಯೋನ್ಯತೆಯೇ ಇಲ್ಲ ಅಂದರೆ ನಮಗೆ ದೊಡ್ಡ ಸಂಕಟವಾಗಿ ಅದು ಪರಿವರ್ತಿಸುತ್ತೆ. ಆದ್ದರಿಂದ ಈ ತೊಂದರೆಗಳಿಗೂ ಸರಿ, ಮತ್ತು ನಮ್ಮ ಸ್ವಂತ ಬಂಧುಗಳಿಂದ ಏನಾದರೂ ಜಗಳ ಮಾಡಿಕೊಂಡು ದೂರ ಹೋಗಿದ್ದರೂ ಸರಿ, ಇಲ್ಲ ಭೂಮಿಯಿಂದ ಏನಾದರೂ ತೊಂದರೆ ಇದ್ದರೂ ಸರಿ, ಮತ್ತು ಅನಾರೋಗ್ಯದ ತೊಂದರೆ ಇದ್ದರೂ ಸರಿ, ಈ ರೀತಿಯ ಎಲ್ಲ ತೊಂದರೆಗಳಿಗೂ ಸರಿ ನಾವು ಈ ವ್ರತವನ್ನು ಮಾಡಬಹುದು. ನೀವು ಈಗಲೇ ಮೊದಲ ಸಾರಿ ವ್ರತವನ್ನು ಪ್ರಾರಂಭಿಸ್ತಾ ಇದ್ದೀರಾ ಅಂದರೆ ನಿಮ್ಮ ಕೋರಿಕೆಯನ್ನು ಇಟ್ಟು ಎಂಟು ಪಂಚಮಿ ನಾನು ಆಚರಿಸ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಮಾಡಬಹುದು. ಮಾಡ್ತಾ ಮಾಡ್ತಾ ನೀವು ತಾಯಿಯನ್ನು ಬಿಡೋದೇ ಇಲ್ಲ. ಯಾಕೆ ಅಂದರೆ ನಿಮ್ಮ ಕಷ್ಟಗಳನ್ನು ತಾಯಿ ಸೇನಾ ನಾಯಕಿಯಾಗಿ ಬಂದು ನಿಂತು ನೀಗಿಸ್ತಾಳೆ, ಅದರಲ್ಲಿ ಯಾವ ಸಂಶಯವೂ ಸಹ ಬೇಡ. ಹೀಗೆ ಪಂಚಮಿ ಆರಾಧನೆಯನ್ನು ಮಾಡಿ ಒಳ್ಳೆಯ ಫಲಗಳನ್ನು ಪಡೆಯಿರಿ. ನಮ್ಮ ಕಷ್ಟಗಳನ್ನು ತಾಯಿ ಧ್ವಂಸ ಮಾಡಿ ನಮ್ಮನ್ನು ಕಾಪಾಡ್ತಾಳೆ ಅಂತ ಹೇಳ್ತಾ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, Jai varahi, ಶ್ರೀಮಾತ್ರೇ ನಮಃ.